ನಾವು ಕೆ ಆರ್ ಎಸ್ ಅಲ್ಲಿ ಇರೋದು. ನನ್ನ ಮಗಳನ್ನ ಮಳವಳ್ಳಿ ಕೊಟ್ಟಿದ್ದು, ಇಬ್ಬರು ಮಕ್ಕಳು ಹೆಣ್ಮಕ್ಳು ಮಳವ ದಡಗ್ಪುರಕ್ಕೆ. ಆಗ ದಡಗ್ಪುರ ಅಂದರೆ ಏನು, ಹಳ್ಳಿ ಕೊಟ್ಟವಲ್ಲ, ಊರ ಹೆಸ್ರಿಲ್ಲ, ಏನೂ ಇಲ್ಲ, ಅದು ಹೆಂಗೆ ಕೊಟ್ಬಿಟ್ಲು ಇಬ್ಬರು ಹೆಣ್ಮಕ್ಳು ಒಂದೇ ಮನೆ ಕೊಟ್ಬಿಟ್ಟವಳಲ್ಲ ಇಬ್ರು ಅಂತ ಹೇಳ್ತಾಯಿದ್ರು. ಅಯ್ಯೋ ನಮ್ಗೇನು ಬೇಡಪ್ಪ, ಊರು ಗೊತ್ತಿಲ್ದವ್ರು ಪರವಾಗಿಲ್ಲ, ನಂಗೆ ಒಳ್ಳೆ ಹುಡುಗರು, ನಾನು ಊರಿಗೆ ಹೆಣ್ಣು ಕೊಡ್ತೀನಿ ಅಂತ ಕೊಟ್ಟೆ. ಇವತ್ತು ಗಿಲ್ಲಿಯವ್ರು ಬಂದು ಊರೇನು ಅಂತ ತೋರಿಸ್ಕೊಟ್ಟಾರೆ ಸರ್ ನಮಗೆ. ನಾವು ಆ ಮನೆ ಊರಿಗೆ ಹೆಣ್ಣು ಕೊಟ್ಟಿರೋದಕ್ಕೆ ನಾವು ತುಂಬ ಹೆಮ್ಮೆ ಪಡ್ತೀವಿ ಸರ್ ಅದು. ಹ್ಞೂ
ಅಂದ್ರೆ ಮೊದ್ಲಿಂದ ನೋಡ್ತಾ ಇದ್ರು ಬಿಗ್ ಬಾಸ್ ನ ಸೀಸನ್ ಒನ್ ಇಂದ?
ಹಾಂ, ಮೊದಲಿಂದ ಮೊದಲಿಂದ ನೋಡ್ತಾ ಇದ್ದೀವಿ ಸರ್ ಅದು. ಗಿಲ್ಲಿಯವ್ರು ಬರ್ತಾರೆ ಅನ್ನೋ ಇದೇ ಇರಲಿಲ್ಲ ಸರ್ ನಮಗೆ. ಆಮ್ಯಾಕೆ ಆಮ್ಯಾಕೆ ಅವರೇ ಬರೋದು. ಆಮ್ಯಾಕೆ ಅದೊಂದು ಸರ್, ಇದು ನಮ್ಮ ಸ್ವಂತ ನಮ್ಮ ಅಳಿಮೈಂಗೆ ಫ್ರೆಂಡು ಸರ್ ಅವರು.
ಹೌದಾ?
ಹಾಂ, ಫ್ರೆಂಡು ನಮ್ಮ ಚಿಕ್ಕ ಅಳಿಮೈಂಗೆ.
ಹೆಂಗೆ ಅಳಿಮಯ್ಯನ ಜೊತೆ ಹೆಂಗಿರ್ತಿದ್ರು ಗಿಲ್ಲಿ? ಏನಾದ್ರೂ ಹೇಳೋರ ನಿಮ್ಮ ಅಳಿಮಯ್ಯ?
ಹಾಂ, ಹೇಳವ್ರೆ ಸರ್, ತುಂಬ ಫ್ರೆಂಡ್ ಅಂತೆ ಅವರು. ಆಗ ಚಿಕ್ಕ ವಯಸ್ಸದ ಫೋಟೋ ಕೂಡ ಹಾಕಿದ್ರು ಟಿ ವಿಗೆ, ನೋಡಿದೀವಿ ನಮ್ಮ ಅಳಿನ ಫೋಟೋನ.
ಹೌದಾ?
ಹಾಂ, ಚಿಕ್ಕ ವಯಸ್ಸದ ಫೋಟೋ ಹಾಕಿದ್ರು. ಗಿಲ್ಲಿಯವ್ರು ಬಂದಿರೋದಕ್ಕೆ ತುಂಬ ಖುಷಿ ಪಡ್ತೀವಿ ಸರ್. ಮಂಡ್ಯದವ್ರು ಬಂದವ್ರು ಅನ್ನೋದೊಂದು ಖುಷಿ ಪಡ್ತೀವಿ ನಾವು ಸರ್. ಹ್ಞೂ
ಅಂದ್ರೆ ನೀವು ಫೈನಲಿಸ್ಟ್ ಇಷ್ಟು ಜನ ಬಂದಾಗ ಗಿಲ್ಲಿ ಜೊತೆ ಯಾರಾದ್ರೂ ಕಾಂಪಿಟೇಷನ್ ಬರುತ್ತೆ, ಬೇರೆಯವ್ರು ಯಾರಾದ್ರೂ ಗೆದ್ದು ಬಿಡ್ತಾರೆ ಅಂತ ಅನ್ಸುತ್ತಾ?
ಸರ್, ನಾವು ಹಂಗೆ ಅನ್ಸಿತ್ತು, ಅಯ್ಯೋ ರಕ್ಷಿತಾ ಗೌಡ ಹೇಳ್ತಾರೆ ಅಂತ ಅನ್ಕೊಂಡಿದ್ದು.
ಯಾರು ಗೆಲ್ತಾರ ಅನ್ಸುತ್ತೆ?
ಆಮ್ಯಾಕೆ ಆಮ್ಯಾಕೆ ಇಲ್ಲ, ಗಿಲ್ಲಿಯವರೇ ಬರೋದು. ನಮ್ಮ ಅಳಿ ಮೈ ಅಂದ್ರು ಅಯ್ಯೋ ಎಲ್ಲಿ ನಮ್ಮ ಫ್ರೆಂಡು ಸೋತೋಗ್ಬಿಡ್ತಾರೇನೋ ಅಂತ ಅವರು ಅಂತ ಬೇಜಾರಾಗಿದ್ರು. ಆಮ್ಯಾಕೆ ಆಮ್ಯಾಕೆ ನೋಡಿದ ತಕ್ಷಣ ಅವ್ರು ಹನ್ನೆರಡು ಗಂಟೆಗೆ ಅಯ್ಯೋ ನಮ್ಮ ಫ್ರೆಂಡ್ ಗೆದ್ರು ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿ ಅಷ್ಟೊತ್ರ ವಿಶ್ ಮಾಡೋರೆ ಸರ್ ಅವರು.
Thank you madam.
Thanks, thank you.